ಸಮಾನತೆಗೆ ಮತ್ತೊಂದು ಹೆಸರು ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಹಾಗೇನೆ ವೇದಿಕೆ ಮೇಲೆ ನಮ್ಮ ಧೀರ ನಿರ್ಮಾಪಕರಾದಂತಹ ರಾಕ್ಲೈನ್ ವೆಂಕಟೇಶ್ವರ್ ಅವರ ಆಗಮನ ಆಗಿದೆ ಕಾಟೇರ ಚಿತ್ರದ ನಿರ್ಮಾಪಕರು ಇದರ ಜೊತೆಗೆ ಚಿತ್ರದ ನಾಯಕ ನಟ ಕರೆಯುವ ಹಾಗೇನೆ ಹುಬ್ಬಳ್ಳಿಯಲ್ಲಿ ಕಾಟೆರ ಹವಾ ವೇದಿಕೆ ಮೇಲೆ ನಿಂತಿದ್ದ Nama Hemmeya Tugudeepa Dibas Darshan Sir <laughs> Hagen let's welcome Nama Karnataka Kannada Cholla Chitruranga Young Rebel Star Abhishek Ambrish And Nama Mari Tiger The Fighter Vinod Prabhakar Sir Nama Kannasina Rani ಮಾಲಾಶ್ರೀ ಮ್ಯಾಮ್ ಅವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಕಟೇರ ಚಿತ್ರದ ಮೂಲಕ ನಾಯಕಿಯಾಗಿ ಆಲ್ರೆಡಿ ಮಿಂಚ್ತಾ ಇರುವಂತಹ ಆರಾಧನಾ ಅವರಿಗೆ ಕೂಡ ಆತ್ಮೀಯವಾದ ಸ್ವಾಗತ ಚಿತ್ರದ ನಿರ್ದೇಶಕರಾದಂತಹ ತರುಣ್ ಸುಧೀರ್ ಸರ್ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಎಸ್ ವೇದಿಕೆಯನ್ನು ಅಲಂಕರಿಸುವಂತಹ ಎಲ್ಲ ಅತಿಥಿಗಳು ದಯಮಾಡಿ ಕುತ್ಕೋಬೇಕಾಗಿ ಕೋರಿಕೆ ಯಶಸ್ ಸೂರ್ಯ ಅವರಿಗೆ ಆತ್ಮೀಯವಾದ ಸ್ವಾಗತ దయమాడి ఎల్ల కళా వేదిక అలంకరికి ఓకే ఓకే ಒಂದು ವಿಶೇಷತೆ ಹುಬ್ಬಳ್ಳಿಯಲ್ಲಿ ಕಾಟೇರ ಚಿತ್ರದ ಟ್ರೈಲರ್ ಲಾಂಚ್ ಏನಾಗ್ತದೆ ಈ ಚಿತ್ರದ ಲಾಂಚ್ ಲಾಂಚ್ನ ಒಂದು ವಿಶೇಷತೆ ನಾವು ಹೇಳಲೇಬೇಕು ಸಹಜವಾಗಿ ನೀವು ನೋಡಿರ್ತೀರ ಎಲ್ಲ ಸಿನಿಮಾಗಳ ಟ್ರೈಲರ್ ಲಾಂಚ್ ಇವೆಂಟ್ ಅಂತ ಬಂದಾಗ ಯೂಟ್ಯೂಬಲ್ಲಿ ಒಂದು ಐದು ಗಂಟೆಗೆ ಆರು ಗಂಟೆಗೆ ಟ್ರೇಲರ್ ಲಾಂಚ್ ಆಗಿರುತ್ತೆ ಆದರೆ ಸೆಲೆಬ್ರಿಟಿಗಳ ಸೆಲೆಬ್ರಿಟಿ ದರ್ಶನ್ ಸರ್ ಅವರ ಆಸೆ ಏನಂದರೆ ಯಾವಾಗ ಸೆಲೆಬ್ರಿಟಿಗಳು ಟ್ರೈ ಆವಾಗಲೇ ಆ ಟ್ರೈಲರ್ ಅಫಿಷಿಯಲ್ ಆಗಿ ಲಾಂಚ್ ಆಗಬೇಕು ಅನ್ನೋದು ಬಹುಶಃ ಚಿತ್ರರಂಗದ ಇತಿಹಾಸದಲ್ಲೇ ಇದೇ ಮೊಟ್ಟ ಮೊದಲ ಬಾರಿಗೆ ಸೆಲೆಬ್ರಿಟಿಗಳು ಟ್ರೇಲರ್ ನೋಡಿದ ನಂತರ ಯೂಟ್ಯೂಬ್ ಅಲ್ಲಿ ಬಿಡುಗಡೆ ಆಗಲಿದೆ ಸೊ ಇವತ್ತು ವೀರ ನಿರ್ಮಾಪಕರಾದಂತಹ ರಾಕ್ ಲೈನ್ ವೆಂಕಟೇಶ್ವರ್ ನಿರ್ಮಾಣದ ತರುಣ್ ಸುಧೀರ್ ಅವರ ನಿರ್ದೇಶನದ ಹರಿಕೃಷ್ಣ ಸರ್ ಅವರ ಸಂಗೀತ ಇರುವಂತಹ ನಮ್ಮೆಲ್ಲರ ಪ್ರೀತಿಯ ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಆರಾಧನಾ ಅಭಿನಯದ ಕಾಟೇರಾಜ್ ಚಿತ್ರದ ಟ್ರೇಲರ್ ಈಗ ಎಲ್ಲ ಸೆಲೆಬ್ರಿಟಿಗಳ ಸಮ್ಮುಖದಲ್ಲಿ ನಡೆಯಲಿದೆ ಇದನ್ನ ಮಾಡ್ತಾ ಇರೋದು ನಮ್ಮೆಲ್ಲರ ಹೆಮ್ಮೆಯ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯ ಸರ್ ಅವರು ಸರ್ ಟ್ರೈಲರ್ ದ ಬೆಸ್ಟ್ ಅಂತ ನೀವು ಹೇಳ್ಬಿಟ್ರೆ ಎಲ್ಲ ಕಲಾವಿದರು ಹಾಗೆ ಒಂದ್ ಚೂರು ಈ ಕಡೆ ಬಂದ್ಬಿಟ್ರೆ ಇದ್ರಲ್ಲಿ ಪ್ಲೇ ಆಗುತ್ತೆ ಚಲನಚಿತ್ರದ ಟ್ರೈಲರ್ ಬಿಡುಗಡೆ ಅದಕ್ಕೆ ಶುಭವಾಗಲಿ ಅಂತೇಳಿ ಆರೈಸ್ತೇನೆ ಐ ವಿಶ್ ಆಲ್ ದಿ ಬೆಸ್ಟ್ ಟು ದಿಸ್ ಕಾಟೇರಾ ಫಿಲಂ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ